అశ్పృష్ణ జనాంగ సేరదంతముదా తెచ్చిన సంఖ్యం మాది సముదాయ సవరద ఒంభైర ఐవత్ర సంవిధానబద్ధి జారీ తిసీ సౌలభ్య సిగ్తాయింతి హోరాట ప్రారంభమీ ఇందికి మూవత్ వర్ష ಮೂವತ್ತು ವರ್ಷಗಳ ಹೋರಾಟದಲ್ಲಿ ಅನೇಕರು ಪ್ರಾಣ ಕಳ್ಕೊಂಡಿದ್ದಾರೆ ಆದರೂ ಆಡಳಿತ ಮಾಡಿದಂಥವರು ನ್ಯಾಯವನ್ನು ಕೊಡಲಿಲ್ಲ ಕೊಟ್ಟು ನೆಪ ಹೇಳಿ ಆಯೋಗಗಳ ರಚನೆ ಮಾಡಿದರು ಸದಾಶಿವ ಆಯೋಗ ಆಯಿತು ಅದಾದ ನಂತರ ಮಾಧುಸ್ವಾಮಿ ಆಯೋಗ ಆಯಿತು ಅದಾದ ನಂತರ ಇವತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಆಯಿತು ಹೀಗೆ ಮೂವತ್ತು ವರ್ಷಗಳಿಂದ ಬರೀ ಆಯೋಗ ರಚನೆಯಲ್ಲೇ ಕಾನು ಕಳೀತಾ ಇದ್ದಾರೆ ಒಂದೆಲ್ಲ ಒಂದು ಕಡೆಯಿಂದ ಕುಂಟು ನೆಮ್ಮ ಒಡ್ಡಿಸಿ ಮುಂದೂಡ್ತಾ ಬಂದಿದ್ದಾರೆ ನಾವು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥದ್ದು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕೇನು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಅದರಂತೆ ಒಣ ಮೀಸಲಾತಿ ಜಾರಿಯಾಗಬೇಕು ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು ಎಲ್ಲ ಸಮುದಾಯಗಳು ಒಪ್ಪಿಗೆ ಪಡೆದು ಮಾಜಿ ಕಾನೂನು ಸಚಿವರಾಗಿರ್ತಕ್ಕಂಥ ಅವರು ವರದಿಯಲ್ಲ ಎಸ್ ಸಿ ಜನಾಂಗಕ್ಕೆ ಅದರಲ್ಲಿ ಮಾದಿಗನಿಗೆ ಆರು ವರ್ಷ ಸದಾಶಿವ ಆಯೋಗದಲ್ಲಿ ಆರು ಅದರಂತೆ ಚಲ್ವಾದಿ ಸಮಾಜದವ್ರಿಗೆ ಸದಾಶಿವ ಆಯೋಗದಲ್ಲಿ ಐದಿತ್ತು ಅದನ್ನು ಐದು ವರ್ಷ ಅದರಂತೆ ಗೋವಿ ನಂಬಾಣಿ ಈ ಬಂಜಾರ ಸಮುದಾಯಗಳಿಗೆ ಮೂರು ಪರ್ಸೆಂಟ್ ಇತ್ತು ಅದನ್ನು ನಾಲ್ಕೂವರೆ ಪರ್ಸೆಂಟಿಗೆ ಹೆಚ್ಚು ಮಾಡಿದ್ವಿ ಮತ್ತು ಹಲೆಬಾರಿ ಜನ ಆಗಿದವ್ರಿಗೆ ಈ ಜನಾಂಗವನ್ನು ಪೈಪೋಟಿ ಮಾಡತಕ್ಕಂಥ ಶಕ್ತಿ ಇಲ್ಲ ಅಂತವ್ರಿಗೆ ಪ್ರತ್ಯೇಕ ಒಂದು ಪರ್ಸೆಂಟ್ ಮಾಡಿದ್ದೀವಿ ಹೀಗೆ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ಹಂಚಿಕೊಟ್ಟಿದ್ದೆವು ನ್ಯಾಯಸಮ್ಮತವಾಗಿತ್ತು ಮತ್ತು ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಕಾಂಗ್ರೆಸ್ನ ನೇತೃತ್ವದ ಯು ಪಿ ಎ ಸರ್ಕಾರದ ಹತ್ತು ವರ್ಷದ ಅವಧಿಯಲ್ಲಿ ಲಂಬಾಣಿ ಗೋವಿ ಗೊರಮ ಖರ್ಚನ್ನು ತೆಗಿಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಅಭಿಪ್ರಾಯ ಕೇಳಿದರು ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ವರದಿಯನ್ನು ಕಳಿಸಿದ್ದೀವಿ ಕೇಂದ್ರಕ್ಕೆ ಯಾವ ಕಾರಣಕ್ಕೂ ಒಂದು ಜಾತಿಯಲ್ಲಿದ್ದವ್ರನ್ನ ಯಾರನ್ನೂ ತೆಗಿಬಾರ್ದು ಅವ್ರವ್ರ ಪಾಲಿಗೆ ಅನುಗುಣವಾಗಿ ಅವ್ರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಒಳಬೇಸಲಾತಿ ಕೊಡಬೇಕು ಅಂತೇಳಿ ಶಿಫಾರಸ್ ಮಾಡಿ ಕಳಿಸಿದ್ವಿ ಕೇಂದ್ರ ಸರ್ಕಾರದ ಆದೇಶನೂ ಅದೇ ಇತ್ತು ನರೇಂದ್ರ ಮೋದಿಜಿಯವರ ಆಸೆಯೂ ಎಲ್ಲ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತೇಳಿದ್ರು ನರೇಂದ್ರ ಅವರು ಹೇಳಿದಂಥ ಒಂದು ಮಾತು ಏನಂದರೆ ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ ಅಲ್ಲ ವೋಟ್ ಬ್ಯಾಂಕ್ ರಾಜಕಾರಣ ಅಲ್ಲ ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಕೊಡಲಿಕ್ಕೆ ನನ್ನ ಸರ್ಕಾರ ಬಂದಿದೆ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಅಪೀಟವಾಯ್ ಹಾಕಿ ಕೊಡಿಸಿದ್ರು ಅದನ್ನು ಜಾರಿ ಮಾಡಿ ಇಲ್ಲ ನೀವೇ ಮಾಡಿದಂಥ ಇವತ್ತೇನು ನಾಗಮೋಹನ್ ದಾಸ್ ಅವರು ಅವರ ಅಲ್ಲ ಅದನ್ನಾದರೂ ಜಾರಿ ಮಾಡಿ ಒಟ್ಟಾರೆ ಹದಿನಾರನೇ ತಾರೀಕಿನೊಳಗಾಗಿ ಜಾರಿ ಮಾಡಬೇಕು ಮಾಡದೇ ಇದ್ದರೆ ಇದರ ಪರಿಣಾಮವನ್ನು ಸರ್ಕಾರ ಎದುರಿಸ್ಬೇಕಾಗ್ತದನ್ನು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬೇಕು ಹದಿನಾರನೇ ತಾರೀಕಿಗೆ ಮಾಡದೇ ಇದ್ದರೆ ರಾಜ್ಯದಲ್ಲಿ ಸರ್ಕಾರವನ್ನು ಆಡಳಿತ ಮಾಡಲಿಕ್ಕೆ ಬಿಡುವುದಿಲ್ಲ ತಹಸೀಲ್ದಾರ್ ಕಚೇರಿಗಳಿಗೆ ಮುತ್ತಿಗೆ ಹಾಕ್ತೀವಿ ಬೀಗ ಹಾಕ್ತೀವಿ ಡಿ ಸಿ ಕಚೇರಿಗಳಿಗೆ ಮುತ್ತಿಗೆ ಹಾಕ್ತೀವಿ ಬೇಗ ಹಾಕ್ತೀವಿ ರಸ್ತೆ ತಡೆಗಳನ್ನು ಮಾಡ್ತೇವೆ ಹೋರಾಟ ಉಗ್ರ ಸ್ವರೂಪ ಮಾಡ್ತೇವೆ ಯಾವ ರೀತಿ ಸ್ವಾತಂತ್ರ್ಯಕ್ಕಾಗಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಸಹಕಾರ ಚಳವಳಿ ಇತ್ತು ಅಂಥ ರೀತಿಯ ಅಸಹಕಾರ ಚಳವಳಿಯನ್ನು ಮಾಡಲಿಕ್ಕೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಭೇಟಿ ನಾವೇನು ಹೇಳಲಿಕ್ಕ ಸರ್ಕಾರಕ್ಕೆ ಅಧಿಕಾರ ನಿಮಗೇನಾದರೂ ಸರಿ ಅನ್ನಿಸದೇ ಇದ್ದರೆ ಸರಿಪಡಿಸುವಂಥ ಅಧಿಕಾರ ನಿಮಗಿದೆ ಸಬ್ಜೆಕ್ಟು ಕರೆಕ್ಷನ್ ಮಾಡಿ ನಾವೇನು ಯಾವುದನ್ನು ಹೀಗೆ ಆಗ್ಬೇಕು ಅನ್ನೋದಲ್ಲ ಒಳ ಮೀಸಲಾತಿ ಜಾರಿ ಮಾಡಿ ಎಲ್ಲರಿಗೂ ಅದರ ಪಾಲಿಸಿ ಒಬ್ಬರು ತಿಂತಾ ಇರೋದು ಉಳಿದವ್ರ ತೊಂಬತ್ತೊಂಬತ್ತು ಮಂದಿ ನೋಡ್ಕೊತ ಕೂಡುದಲ್ಲ